ಒಬ್ಬ ವ್ಯಕ್ತಿ ತನ್ನ ಗುಡಿಸಲಲ್ಲಿ ಶಾಸ್ತ್ರಾರ್ಥ ಮಾಡ್ತಾಯಿದ್ರು. ಒಂದು ಸಣ್ಣ ದೀಪ ಹಚ್ಚಿ ಆ ದೀಪದ ಬೆಳಕಿನಲ್ಲಿ ಅರ್ಧ ರಾತ್ರಿ ಕಳೆದಾಗ ಅವರಿಗೆ ಆಯಾಸ ಆಗಿ ಆ ದೀಪವನ್ನು ಆರಿಸಿ ನೋಡ್ತಾರೆ. ಆ ಗುಡಿಸಲಲ್ಲಿ ಬೆಳದಿಂಗಳ ಬೆಳಕು ಚೆಲ್ಲಿ ಆ ಗುಡಿಸಲೆಲ್ಲ ಬೆಳಗ್ತಾ ಇತ್ತು. ಆಶ್ಚರ್ಯ ಆಯಿತು, ಒಂದು ಸಣ್ಣ ದೀಪ ಹುಣ್ಣಿಮೆಯ ಚಂದ್ರನ ಬೆಳಕನ್ನು ಅಂಗಳದಲ್ಲೇ ತಡೆ ಹಿಡಿದು ನಿಲ್ಲಿಸಿತ್ತು. ಅದನ್ನು ಒಳಗೆ ಪ್ರವೇಶ ಮಾಡೋದಕ್ಕೆ ಬಿಡಲಿಲ್ಲ. ಹೇಗೆ ಇಷ್ಟು ದೊಡ್ಡ ಚಂದ್ರನ ಬೆಳಕನ್ನು ಆ ಸಣ್ಣ ದೀಪ ನಿಲ್ಲಿಸಿತ್ತಲ್ಲ ಅಲ್ಲಿ ಹೊರಗೆ ಅಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ನಾವು ಅದೇ ತರಹ ನಮ್ಮ ಜೀವನದಲ್ಲಿ ಅಹಂಕಾರದಿಂದ ನಮ್ಮ ಸಣ್ಣ ಸಣ್ಣ ದೀಪಗಳನ್ನು ಬೆಳಗಿಸಿ ಒಳಗಿನ ಪರಮಾತ್ಮನ ಒಳಗಡೆ, ಹೊರಗಿನ ಪರಮಾತ್ಮ ಒಳಗೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ. ಎಲ್ಲಿವರೆಗೆ ನಮ್ಮ ವಾಣಿ ವಿಶ್ರಾಂತಿ ಆಗಿ ಮನಸ್ಸು ಶಾಂತ ಆಗುತ್ತೋ ಅಲ್ಲಿವರೆಗೆ ಈಶ್ವರನ ಉಪಸ್ಥಿತಿಯ ಅನುಭವ ನಮಗೆ ಆಗೋದಿಲ್ಲ.